ಇನ್ನು ಚುನಾವಣಾ ಅಖಾಡದಲ್ಲಿ ಸಂಪತ್ತಿನ ಸಮರ ಇವತ್ತು ಕೂಡ ಮುಂದುವರೆದಿದೆ. ಹಾಗೆ ಸಂಪತ್ತಿನ ಬಗ್ಗೆ ಮಾತನಾಡಿದ್ದಂತಹ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಡಿ ಕೆ ಶಿವಕುಮಾರ್ ಕೂಡ ಖಡಕ್ಕಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಇದರ ನಡುವೆ Rahul Gandhi ಮತ್ತು ಪ್ರಧಾನಿ ಮೋದಿ ಅವರ ವಿರುದ್ಧ ಚುನಾವಣಾ ಆಯೋಗಕ್ಕೆ ದ್ವೇಷದ ಭಾಷಣ ಹಾಗೆ ಧರ್ಮದ ಆಧಾರಿತ ಭಾಷಣ ಮಾಡಿದ್ದಕ್ಕಾಗಿ ದೂರು ಕೂಡ ದಾಖಲಾಗಿದೆ. ಇದೆಲ್ಲದರ ನಡುವೆ Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿ ಅಯೋಧ್ಯೆಗೆ ಹೋಗ್ತಾರೆ ಅನ್ನುವಂಥದ್ರ ಬಗ್ಗೆ ಮಾತಿದೆ. ಅಯೋಧ್ಯೆ ಹೋಗಿ ಬಾಲರಾಮನ ದರ್ಶನ ಪಡೀಲಿಕ್ಕಿದ್ದಾರೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಸುದ್ದಿಯಾಗಿದೆ.
S C, S T, O B C का जो कोटा है उसी में से कम करके, उसी में से चुरा करके ये धर्म के आधार पर कुछ लोगों को आरक्षण दिया जाए।
ಪ್ರಧಾನಮಂತ್ರಿಗಳು ಬಹಳ ಹತಾಶ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸೊ ಡಬಲ್ ಡಿಜಿಟ್ ಅವ್ರಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ.
ನಾಳೆ ರಾಜ್ಯದಲ್ಲಿ ಮೊದಲ ಹಂತದ ಮತದಾನ ನಡೆಯಲಿದ್ದು, ಮೋದಿ ಸಂಪತ್ತು ಹಂಚಿಕೆ ಮಂಗಳಸೂತ್ರ ಹೇಳಿಕೆಯಿಂದ ರಾಜ್ಯ ಕೈಪಡೆ ಕೆಂಡಾಮಂಡಲವಾಗಿದೆ. ಇತ್ತ Congress ನಾಯಕರು ಮೋದಿ ಮಾತಿಗೆ ತಿರುಗೇಟು ಕೊಡೋ ಕೆಲಸ ಮಾಡ್ತಿದ್ದಾರೆ. Congress ನವರು ನಿಮ್ಮ ಮಂಗಳಸೂತ್ರವನ್ನು ಬಿಡೋದಿಲ್ಲ ಅನ್ನೋ ಪ್ರಧಾನಿ ಹೇಳಿಕೆಗೆ ಡಿಸಿಎಂ ಡಿಕೆ ತಿರುಗೇಟು ಕೊಟ್ಟಿದ್ದಾರೆ.
ಮಂಗಳಸೂತ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾಗ ಇನ್ನೂರ ಎಂಬತ್ತು ರೂಪಾಯಿ ಇತ್ತು ಗ್ರಾಮ್ ಚಿನ್ನ. ಈಗ ಎಷ್ಟಾಗಿದೆ? ಎಪ್ಪತ್ತೈದು ಸಾವಿರ, ಎಪ್ಪತ್ತೆಂಟು ಸಾವಿರ ಆಗಿದೆ. ಸೊ ಆಲ್ಮೋಸ್ಟ್ ಮುನ್ನೂರು ಪಟ್ಟು ಜಾಸ್ತಿ ಆಗಿದೆ. ಮಂಗಳಸೂತ್ರ Congress ಅವ್ರು ಕಿತ್ಕೊಳ್ತಾರೆ ಅಂತ ಅಲ್ಲ, ಮಂಗಳಸೂತ್ರನ ಹಾಕೋಕ್ಕಿಲ್ದಂಗೆ ಮಾಡಿಬಿಟ್ಟಿದ್ದಾರೆ. ಪ್ರಿಯಾಂಕಾ ಗಾಂಧಿ ಒಂದು ಮಾತು, ಬಹಳ ನೋವಿನ ಮಾತನ್ನು ಬೆಂಗಳೂರಲ್ಲಿ ಹೇಳೋಗಿದ್ದಾರೆ. ನನ್ನ ತಾಯಿ ದೇಶದ ಐಕ್ಯತೆಗೆ, ಸಮಗ್ರತೆಗೆ, ಶಾಂತಿಗೋಸ್ಕರ ನನ್ನ ತಾಯಿ ಮಂಗಳಸೂತ್ರವನ್ನು ಕಳ್ಕೊಂಡಿದೆ ಅನ್ನೋ ಒಂದು ಮಾತನ್ನು ಕೂಡ ಪ್ರಿಯಾಂಕಾ ಗಾಂಧಿಯವರು ಹೇಳೋಗಿದ್ದಾರೆ. ಇದು ಮೋದಿ ಸಾಹೇಬರು ಅರ್ಥ ಮಾಡ್ಕೊಳ್ಬೇಕು. ನಮಗೆ ಅವ್ರ ಸ್ಥಾನದ ಬಗ್ಗೆ ಗೌರವ ಇದೆ. ಹತ್ತು ವರ್ಷ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಸಂತೋಷದಿಂದ ಜನ ಏನು ಗೌರವ ಕೊಟ್ಟಿದ್ದಾರೆ ಅದು ಸ್ವೀಕಾರ ಮಾಡಬೇಕು. ಈ ರೀತಿ ಈ ದೇಶಕ್ಕೆ ಅವಮಾನ ಮಾಡೋಂಥದ್ದು ಸೂಕ್ತ ಅಲ್ಲ ಅಂಥೇಳಿ ನನ್ನ ಪ್ರಾರ್ಥನೆ.
ಆದರೆ Congress ವಿರುದ್ಧ ಪ್ರಧಾನಿ ನರೇಂದ್ರ ಮೋದಿ ವಾಗ್ದಾಳಿ ಮುಂದುವರಿಸಿದ್ದಾರೆ. ಇಂದು ಮತ್ತೆ ಮಧ್ಯಪ್ರದೇಶದ ಮೊರೆನಾದ ರ್ಯಾಲಿಯಲ್ಲಿ Congress ನ ಇತಿಹಾಸ ಕೆದಕಿದ್ದಾರೆ.
उस प्रॉपर्टी को बचाने के लिए, अपनी माता इंदिरा गांधी से मिले हुए पैसों को बचाने के लिए उस समय के प्रधानमंत्री श्रीमान राजीव गांधी ने अपनी संपत्ति बचाने के लिए पहले जो इनहेरिटेंस कानून था उसको समाप्त किया और खुद के पैसे बचा लिए।
Sam Pitroda ಹೇಳಿಕೆ ಉಲ್ಲೇಖಿಸಿ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಮತ್ತೆ Congress ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. Sam Pitroda Congress ನ ಮಾನಸಿಕತೆಯನ್ನೇ ಹೇಳಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
Sam Pitroda ने Congress की उसी मंशा को उजागर करने करने का एक प्रयास किया और उसने उसी बात को कहा है जो Congress का वास्तव में प्रयास है। वो तो अच्छा है दो हज़ार चौदह में Congress की विदाई हो गई, अन्यथा Congress उसको उसी समय लागू कर चुकी होती। इसलिए Sam Pitroda की बात वही है जो पी चिदम्बरम कह चुके हैं और इससे पहले Congress कर चुकी है।
ಧರ್ಮ, ಜಾತಿ, ಭಾಷೆಯ ಆಧಾರದ ಮೇಲೆ ದ್ವೇಷ ಮತ್ತು ವಿಭಜನೆಯನ್ನು ಉಂಟು ಮಾಡುವ ಆರೋಪ ಹಿನ್ನೆಲೆ ಪ್ರಧಾನಿ ಮೋದಿ ಹಾಗೂ Rahul Gandhi ವಿರುದ್ಧ ದೂರು ದಾಖಲಾಗಿದೆ. ಹೀಗಾಗಿ ದೂರುಗಳ ಆಧಾರದ ಮೇಲೆ ಪ್ರಧಾನಿ ಮೋದಿ ಹಾಗೂ ರಾಹುಲ್ ಗಾಂಧಿಗೆ ಚುನಾವಣಾ ಆಯೋಗ ಸ್ಪಷ್ಟನೆ ಕೇಳಿದೆ. ಈ ಬೆಳವಣಿಗೆಗಳ ಮಧ್ಯೆ ಅಯೋಧ್ಯೆಯ ಬಾಲರಾಮ ದರ್ಶನ ಪಡೆಯಲು Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿ ಸನ್ನದ್ಧರಾಗಿದ್ದಾರೆ. ಅಮೇಥಿಯಿಂದ ರಾಹುಲ್ ಮತ್ತು ರಾಯ್ಬರೇಲಿಯಿಂದ ಪ್ರಿಯಾಂಕಾ ಸ್ಪರ್ಧಿಸುತ್ತಾರೆಂಬ ಮಾತುಗಳು ಕೇಳಿಬರ್ತಿದ್ದು, ಅದಕ್ಕೂ ಮುನ್ನವೇ ಅಯೋಧ್ಯೆಗೆ ಭೇಟಿ ನೀಡಲಿದ್ದಾರೆ. ನಾಳೆ ರಾಜ್ಯದಲ್ಲಿ ಮೊದಲ ಹಂತದ ಮತದಾನ ನಡೆಯಲಿದ್ದು, ಈ ಹೇಳಿಕೆಗಳು ಯಾರಿಗೆ ಎಷ್ಟು ಲಾಭ ತಂದುಕೊಡುತ್ತೆ ಕಾದು ನೋಡಬೇಕಿದೆ. Bureau report, T V nine.